ಎಲ್ಲರಿಗೂ ನಮಸ್ಕಾರ ರೀ. ಹ್ಯಾಂಗದಿರಿ? ನಾನು shwetha. ಜಗತ್ನ್ಯಾಗ ನಡೆದಿರೋ ಸುದ್ದಿನ ನಮ್ಮ ಉತ್ತರ ಕರ್ನಾಟಕ ಭಾಷೆದಾಗ ಹೇಳಲಿಕ್ಕೆ ಬಂದೀನಿ. ಮಸ್ತ್ ಚಹಾ ಕುಡ್ಕೋತ ಖಡಕ್ mirchimandakki ನೋಡ್ರಿ. ನೋಡಿ ಸುಮ್ ಕುಂದ್ರಬೇಡ್ರಿ. ಮತ್ತು ನಮ್ಮ ಎಲ್ಲ ವಿಡಿಯೋಸ್ಗಳನ್ನ ಲೈಕ್ ಮಾಡ್ರಿ, ನಿಮಗೇನು ಅನಿಸ್ತದ ಕಮೆಂಟ್ ಮಾಡ್ರಿ, ನಿಮಗೆ ಗೊತ್ತಿದ್ದವ್ರಿಗೆಲ್ಲ ಶೇರ್ ಮಾಡ್ರಿ. ಇನ್ನು ನಮ್ಮ T V Vikrama digital channel subscribe ಮಾಡುವುದಂತೂ ನೆನಪಾರ್ಲೇಬೇಡ್ರಪ್ಪ. ನ್ಯಾಯ ಎಲ್ಲಿದೆ, ನ್ಯಾಯ ಎಲ್ಲಿದೆ, ಎಲ್ಲಿದೆಯೋ ನ್ಯಾಯ? ಎಲ್ಲಿ ಬೇಕಾದರೂ ನಿಮಗೆ ನ್ಯಾಯ ಸಿಗಬಹುದು. ಆದ್ರೆ ನಮ್ಮ siddaramaiah ನವರ ಸರ್ಕಾರದಾಗ ಹಿಂದೂಗಳಿಗೆ ನ್ಯಾಯ ಸಿಗುದಿಲ್ಲ ನೋಡ್ರಿ. siddaramaiah ಅವರ ಹಿಂದೆ ಒಮ್ಮೆ ಸಿ ಎಂ ಆದಾಗ ಲಿಂಗಾಯತ ಪಂಚಮಸಾಲಿ ಅಂತ ಹೇಳಿ ಗದ್ಲೆದ್ದಿತ್ತು. ಈಗ ನೋಡಿದ್ರ ಮೈಸೂರು ದಸರಾ ಮತ್ತು ಮಹಿಷಾಸುರ ದಸರಾ ಅಂತ ಕಿರಿಕಿರಿ ಚಾಲು ಆಗ್ಯದ. ಅದೇನೋ siddaramaiah ಅವರು ಸಿ ಎಂ ಆದಾಗ್ಲೆಲ್ಲ ಇಂಥದ್ದೇ ಏನರೇ ಒಂದು ವಿವಾದ ಹಿಂದೂಗಳ ನಡುವ ಗದ್ಲೆ ಎಬ್ಬಿಸ್ತದ ನೋಡ್ರಿ. ಮೈಸೂರು ದಸರಾ ವರ್ಸಸ್ ಮಹಿಷಾಸುರ ದಸರಾ ಗದ್ಲಾಯ್ತು. ಇನ್ನೇನದು ತಣ್ಣಗಾಯ್ತು ಅಂತ ಅನ್ಕೊಂಡ್ರ ಅಷ್ಟ್ರಾಗ ನಂಜನಗೂಡ್ನ್ಯಾಗ ಮತ್ತೊಂದು ಗದ್ಲೆ ಅದ ನೋಡ್ರಿ. ದರಾ ವರ್ಷ ನಂಜನಗೂಡಿನ ನಂಜುಂಡೇಶ್ವರ ಗುಡಿ ಬಲ್ಲಿ ಮಹಿಷಾಸುರನ ರಂಗೋಲಿ ಬರೆದು ಅಳಿಸ್ ಹಾಕುದು ಸಂಪ್ರದಾಯ ಅಂತ. ನಂಜುಂಡೇಶ್ವರ ಮತ್ತು ಪಾರ್ವತಿ ದೇವರ ಉತ್ಸವ ಮೂರ್ತಿ ಹೊತ್ಕೊಂಡು ಹೋಗೋರು ರಂಗೋಲಿಯನ್ನ ಹಾಕಿ ಹಾಕ್ ತುಳಿದು ಹಾಕ್ತಾರಂತ. ಆಮೇಲೆ ರಥ ಬೀದಿದಾಗ ಉತ್ಸವ ಮೂರ್ತಿ ಮೆರವಣಿಗೆ ನಡೀತದಂತ. ಆ ದಿನಾನ ಅಂಧಕಾಸುರ ದಿನ ಅಂತ ಕರೀತಾರಂತ ನೋಡ್ರಿ. ಇದನ್ನ ಈಗ ದಲಿತ ಸಂಘಟನೆಯವರು ವಿರೋಧಿಸ್ಲಿಕತ್ತಾರ. ನಂಜುಂಡೇಶ್ವರ ಉತ್ಸವ ಮೂರ್ತಿ ಮೇಲೆ ಬಾಟ್ಲಿ, ನೀರು, ಎಂಜಲ ಎಲ್ಲ ಒಗೆದು ಬಿಟ್ಟಾರ. ನಂಜುಂಡೇಶ್ವರನ ಭಕ್ತರ ಅದನ್ನ ನೋಡಿ ಸಹಿಸ್ಕೊಳ್ಳಕ್ಕಾಗದೆ ಪಾಪ ಅತ್ತೇ ಬಿಟ್ರ.
ಮಾಡ್ಕೊಂಡಿದೀವಿ. ಮಾಡಿ ಮರುದಿನ ಬೆಳಗ್ಗೆ ಪುಸ್ತ ಉಸ್ತುವಾರಿಗಳನ್ನೆಲ್ಲ ನಡೆಸಿದೀವಿ, ಇಲ್ಲ ಅಂತಲ್ಲ. ಆದ್ರೆ ಇದು ಎಲ್ರಿಗೂ ತಿಳಿದಿರೋ ವಿಚಾರನೇ ಇದು. ಈಗ ಪಬ್ಲಿಕ್ ಅಲ್ಲೇ ಆಗಿರೋದು, ನಮ್ಮೊಬ್ಬರಿಗೆ ಎದುರುಗಡೆ ಆಗಿಲ್ಲ ಅಥವಾ ದೇವಸ್ಥಾನ ನೌಕರಿಗೆ ಎದುರುಗಡೆ ಆಗಿದೆ ಅಂತ ನಾವು ಅಭಿಪ್ರಾಯ ಇಲ್ಲ. ಯಾಕೆ ಮಾಡಕ್ ಎದುರುದು ಅಂತಂತಂದ್ರೆ ನಮಗೊಬ್ಬರು ಅಧಿಕಾರಿ ಇದ್ದಾರೆ. ಅಧಿಕಾರಿ ಕೆಳಗಡೆ ನಾವು ಕೆಲ ಸರ್ಕಾರದ ಕೆಳಗಡೆ ನಾವು ಕೆಲಸ ಮಾಡ್ತಕ್ಕಂಥ ನೌಕರರು.
ಇನ್ನ ನಾಲ್ಕು ವರ್ಷ ಹಿಂದೂಗಳು ಹಿಂಗೆ ಅಳ್ಕೋತೇ ಇರ್ಬೇಕು ಅನ್ಸ್ಲಿಕತ್ತದ ನೋಡ್ರಿ ಯಾಕೋ. ಆದರೂ ಪ್ರತಿ ಸಲ siddaramaiah ನವರು ಸಿ ಎಂ ಆಗಿದ್ದಾಗ ಹಿಂದೂಗಳ ನಡುವೆನೇ ಗದ್ಲಿ ಏಳುದು ಹೆಂಗಂತ ಅರ್ಥನೇ ಆಗಲಾಗೆ ನೋಡ್ರಿ. ಇಲ್ಲಿ ಹಿಂದೂಗಳು ಹಿಂಗ ಕಣ್ಣೀರು ಹಾಕ್ಲಿಕತ್ತಾರ. ಇನ್ನು ಇಡೀ ವರ್ಷ ನಮ್ಮ ರಾಹುಲ್ ಅಣ್ಣವ್ರು ಏನು ಮಾಡ್ಯಾರ ಅಂತ ಒಮ್ಮೆ ಎಣಕಿ ನೋಡಿದ್ರ ಇಡೀ ವರ್ಷ ಬರೇ ಕಾಮಿಡಿ ಮಾಡ್ಕೊಂಡೇ ಓಡಾಡಿದ್ದಾಯ್ತು ನೋಡ್ರಿ. ಈ ಎರಡು ಸಾವಿರದ ಇಪ್ಪತ್ತ್ಮೂರನೇ ವರ್ಷದಾಗ rahulgandhi ಏನೇನು ಮಾಡಿದ್ರು ಅಂತ ನೋಡಿದ್ರೆ ಬರೇ ನಿಮಗೆ ಕಾಮಿಡಿ ವಿಡಿಯೋಗಳೇ ಸಿಗ್ತಾವ. ಅದೆಲ್ಲ ವಿಡಿಯೋ ಸೇರಿ ಒಂದು ಫುಲ್ ಪ್ಯಾಕೇಜ್ ಕಾಮಿಡಿ ವಿಡಿಯೋ ಅದ ನೋಡ್ರಲ್ಲ ಒಂದ್ಸಲ.
rahulgandhi आपके दिमाग में है, मैंने मार दिया उसको, वो है ही नहीं, मेरे माइंड में है ही नहीं, गया वो गया। जिस व्यक्ति को आप देख रहे हो वो rahulgandhi नहीं है।
Hindustan के सबसे टेररिस्ट इन्फेस्टेड जिले में जहां भी आप देखो तिरंगा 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 सब जगह। कश्मीर के लोग तिरंगा उठाए थे, एक ने नहीं उठाया था, हजारों ने उठा रखा था। और यही कहानी पूरे कश्मीर में।
Unfortunately, I'm a member of parliament and
Not, not. Unfortunately, I'm a member of parliament. You can make a joke saying it's unfortunately for you, but unfortunately for
yeah. Uh, see, I want to make it clear. Unfortunately for you, uh, I'm a member of parliament.
ये मेरी ये मेरी गारंटी है।
ಇದು ನನ್ನ ಗ್ಯಾರಂಟಿ.
और सुन लीजिए, बेल्लारी के एपरल पार्क के लिए जीन्स बनाने के लिए पांच हजार करोड़ रुपए हम देने वाले हैं।
शक्ति ने ताकत को हरा दिया। Muslim Muslim League is a completely secular party. Right, right. There's nothing, uh, there's nothing non-secular about
हमें उनके साथ खड़ा होना चाहिए। मणिपुर में जाके खड़े होना चाहिए। अगर मणिपुर में नहीं जा सके तो जहां हम खड़े हैं, हमारे दिल में जो दर्द है, जो हमारी भावना है उनके लिए, तो मेरा कहना है ये फर्क है। भारत माता की हत्या आपने मणिपुर में की, मणिपुर के लोगों को मारकर भारत की हत्या की है। भारत गहलोत जी ने, खारगे जी ने, मैंने जी मैंने ये हमने नहीं किया है।
आप बेरोजगार क्यों हो समझो? क्योंकि कास्ट सेंसस नहीं किया गया, क्योंकि जाति जनगणना नहीं की गई, इसलिए आप बेरोजगार हो।
पेट्रोल खरीदते हो, जब आप शर्ट खरीदते हो, जब आप पैंट खरीदते हो, जब आप ढाबे में खाना खाते हो, आपकी जेब में से पैसा जा रहा है, सीधा ट्रांसफर हो रहा है अदानी।
ಹೇ, ಈ ವರ್ಷದ ಬೆಸ್ಟ್ ಕಾಮಿಡಿಯನ್ ಅವಾರ್ಡ್ ಇವ್ರಿಗೆ ಕೊಡ್ಬೇಕು ನೋಡ್ರಿ. ಮತ್ತಿನ್ ಏನ್ರಿ ನಗಸೋದಂದ್ರೆ ಏನು ಹುಡುಗಾಟಿಕೆ ಐತೇನ್ರಿ? ಅದು ಎಲ್ಲರ್ಲಿಂದೂ ಸಾಧ್ಯ ಆಗೋದಿಲ್ಲ ಅದು. ಅದಕ್ಕೆ ಟ್ಯಾಲೆಂಟ್ ಬೇಕು, ಟ್ಯಾಲೆಂಟ್. ಅದು ನಮ್ಮ rahulgandhi ಅವರಿಗೆ ಭಾಳ ಹೆಚ್ಚಿಗೆ ಆಗ್ಯದ. ನಿಮಗೇನರೇ ಮನ್ಸಿಗೆ ಯಾವಾಗರೇ ದುಃಖ ಆಯಿತು, ಹಳಾಳಿ ಅನಿಸ್ತು ಅಂದ್ರೆ ಈ ವಿಡಿಯೋ ನೋಡ್ಕೊಂತೀರಿ. ನಗುದ್ಕಿಂತ ಒಳ್ಳೆ ಮೆಡಿಸನ್ ಯಾವುದದ ಹೇಳ್ರಿ ಈ ಪ್ರಪಂಚದಾಗ? ಅದಕ್ಕೆ ನೋಡ್ರಪ್ಪ ನಮ್ಮ ಸಿದ್ದರಾಮಣ್ಣ ಹೇಳಿದ್ದ, ಏನೇ ಸಮಸ್ಯೆ ಇದ್ರೂ rahulgandhiನೇ ಪರಿಹಾರ ಅಂತ.
ಈ ದೇಶದಲ್ಲಿ ಇನ್ನೂ ಉಳಿದಿರ್ತಕ್ಕಂಥ ಸಮಸ್ಯೆಗಳಿದ್ದಾವಲ್ಲ, ಈ ಸಮಸ್ಯೆಗಳಿಗೆಲ್ಲ ಪರಿಹಾರ ಕೊಡ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ ಮಾತ್ರ. ಅದಕ್ಕೆ rahulgandhi ಈ ದೇಶದ ಪ್ರಧಾನಮಂತ್ರಿ ಆಗ್ಬೇಕು.
ಹೌದು ಬಿಡ್ರಿ, rahulgandhi ಪ್ರಧಾನಿ ಆದ್ರು ಅಂತ ಅನ್ಕೊಳ್ರಿ, ಅಕಸ್ಮಾತ್ ಏನಾರೆ ಆದ್ರಂದ್ರೆ ಟ್ವೆಂಟಿ ಫೋರ್ ಸೆವೆನ್ ಇಡೀ ದೇಶದ ಮಂದಿಯೆಲ್ಲ ಫುಲ್ ನಕ್ಕೋತಾನೇ ಇರಬೇಕು. ಅಷ್ಟು ಎಂಟರ್ಟೈನ್ಮೆಂಟ್ ಅಂತೂ ಕೊಟ್ಟೆ ಕೊಡ್ತಾರೆ. ಇನ್ನು ಯಾರಿಗೇನಾರ ಸಮಸ್ಯೆ ಇತ್ತು ಅಂತ ತಿಳಿರಿ, ಅದನ್ನು ಹಾಗೆ ನಕ್ಕೊಂತ ನಕ್ಕೊಂತಾನೆ ನೆನಪು ಹಾರ್ಬಿಡ್ತಾರೆ. ಏನು ಐಡಿಯಾ ನೋಡ್ರಪ್ಪ siddaramaiahದು. ಹಾಂ, ಆದರೂ siddaramaiahನವರೇ, ನಿಮಗೆ rahulgandhi ಪ್ರಧಾನಿ ಆಗಬೇಕು ಅಂತ ಅನಿಸ್ತಲ್ಲ. ಪಾಪ ನಮ್ಮ ಖರ್ಗೆ ಸಾಹೇಬ್ರು ಏನು ಮಾಡಿದ್ರು ಏನು ಮಾಡಿದ್ರು ಅಂತೀನಿ. ಕನ್ನಡಿಗರು, ಕರ್ನಾಟಕದವರು ಪಿ ಎಂ ಅಭ್ಯರ್ಥಿ ಆಗಲಿ ಬಿಡ್ರಿ ಅಲ್ಲ, ದಲಿತ ನಾಯಕ ಬೇರೆ ಅದಾರ ಅವ್ರು. ನಿಮಗೆ ಅವ್ರು ಆಗಬೇಕು ಅಂತ ಮನ್ಸಿಗೆ ಅನಿಸ್ಲೇ ಇಲ್ಲಲ್ಲ. This is not fair Siddaramaiah. ಇವತ್ತಿಗೆ ಸುದ್ದಿ ಸಾಕಲ್ಲ, ನಾಳೆ ಇಂಥವೇ ಇನ್ನೊಂದಿಷ್ಟು ಸುದ್ದಿ ತರ್ತೀನಿ. ಛಾಯ್ ಇಟ್ಕೊಂಡು mirchimandakki ನೋಡ್ಲಿಕ್ಕೆ ಕಾಯ್ಕೊಂಡಿರಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikramದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.